ಇದ್ರ ಬಗ್ಗೆ ತಿಳ್ಕೊಬೇಕು.
ಸರ್, ಇದು ಕಂಬಿ ಸಿದ್ದರಾಮಣ್ಣ ಹಾಸ್ಟ್ಲು ಸುಮಾರು ಐವತ್ತರವತ್ತು ವರ್ಷದಿಂದ ನಡೀತಾ ಇದೆ ಸರ್. ಇಲ್ಲಿ ಬಾಯ್ಸ್ ಹಾಸ್ಟ್ಲಿಗೆ ಸುಮಾರು ಒಂದು ನೂರ ತೊಂಬತ್ತಿದ್ದಾರೆ ಈಗ ವಿದ್ಯಾರ್ಥಿಗಳು. ಮತ್ತು ಇದ್ರ ಜೊತೆಗೆ ನಾವು ಒಂದು ಹೆಣ್ಮಕ್ಳ ಹಾಸ್ಟ್ಲನ್ನು ನಡೆಸ್ತಾ ಇದ್ದೀವಿ, ಸ ಸೂರ್ಯನಹಳ್ಳಿ ಸಿದ್ದಯ್ಯ ಹಾಸ್ಟ್ಲ್ ಅಂದ್ಕೊಂಡು ಮಹಾಲಕ್ಷ್ಮೀಪುರಂನಲ್ಲಿ. ಅಲ್ಲೂ ಸಹ ಸುಮಾರು ನೂರ ಎಪ್ಪತ್ತೈದು ಜನ ವಿದ್ಯಾರ್ಥಿನಿಯರು ಓದ್ತಾ ಇದ್ದಾರೆ ಸರ್. ಇಲ್ಲಿ ಇಲ್ಲಿ ಬರೋಂಥವ್ರು ಗ್ರಾಮಾಂತರ ಪ್ರದೇಶದಿಂದ ಬರೋಂಥವ್ರು, ವೀರಶೈವರು ಮತ್ತು ಬಡ ಕುಟುಂಬದಿಂದ ಬಂದಂಥವ್ರಿಗೆ ಮೆರಿಟ್ ನೋಡಿ ನಾವು ಆದಷ್ಟು B E, M B A, M S C, post ಗ್ರ್ಯಾಜುಯೇಷನ್ಸ್ನವ್ರಿಗೆ ಆದಷ್ಟು ಪ್ರಿಫರೆನ್ಸ್ ಕೊಟ್ಟು ನಾವು ಇಲ್ಲಿ ಅಕಾಮಿಡೇಷನ್ಸ್ ಮಾಡಿ ಮಾಡಿಕೊಡ್ತಾ ಇದ್ದೀವಿ ಸರ್. ಇದೇ ರೀತಿ ನಾ ಇಲ್ಲಿ ಸುಮಾರು ಸಾವಿರಾರು ಜನ ವಿದ್ಯಾರ್ಥಿಗಳು ಇಲ್ಲಿ ಓದೋಗಿದ್ದಾರೆ. ಎಲ್ಲರೂ ಸಹ ಕೆಲವರು ಅದರೊಳಗೆ ಉನ್ನ ಉನ್ನತ ಹುದ್ದೆಗೂ ಸಹ ಇದ್ದಾರೆ. ಅವರು ಈಗಲೂ ಸಹ ಸ್ಮರಿಸ್ಕೊತಾರೆ, ನಾವು ನಿಮ್ಮ ಹಾಸ್ಟ್ಲಿಲ್ದಲೇ ಹೋದರೆ ನಿಜವಾಗ್ಲೂ ಸಹ ನಾವು ಗ್ರಾಮಾಂತರದ ಪ್ರದೇಶದಿಂದ ಬಂದು ನಾವು ವಿದ್ಯಾಭ್ಯಾಸ ಮಾಡೋಕ್ಕಾಗ್ತಿಲ್ಲ ಸರ್, ನಮಗೆಲ್ಲ ವಿದ್ಯಾಭ್ಯಾಸಕ್ಕೆ ಆಸರೆ ಆಗಿತ್ತು ಅಂತ ನಮ್ಮ ಹಾಸ್ಟೆಲ್ನ ಶ್ಲಾಘನೀಯ ಮಾಡ್ತಾ ಇದ್ದಾರೆ ಸರ್. ನಮ್ಮ ಜೊತೆ ಬೇರೆ ಬೇರೆ ವೀರಶೈವ ಹಾಸ್ಟ್ಲಿಗೂ ಸಹ ನಡೆಸ್ತಾ ಇದ್ದೇವೆ ಸರ್ ನಾವಿಲ್ಲಿ ಒಟ್ಟಿಗೆ. ಆದ್ದರಿಂದ ಆದಷ್ಟು ವೀರಶೈವ ವಿದ್ಯಾರ್ಥಿಗಳಿಗೆ ಹೊರಗಡೆ ಅದು ಗ್ರಾಮಾಂತರದಿಂದ ಪ್ರದೇಶದ ಬಂದಂಥವ್ರಿಗೆ ನಾವು ಇಲ್ಲಿ ಅಕಾಮಿಡೇಷನ್ ಮಾಡಿಕೊಡ್ತಾ ಇದ್ದೀವಿ ಸರ್.
ಸರ್, ಈಗ ಎಲ್ಲ ಜಿಲ್ಲೆಗಳಿಂದನೂ ಬಂದಿದ್ದಾರೆ. ಆ ಬಂದಿರತಕ್ಕಂಥವ್ರಿಗೆ ಎಲ್ಲರಿಗೂ ಅಕಾಮಿಡೇಷನ್ ಕೊಡೋಕೆ ಸಾಧ್ಯ ಆಗುತ್ತಾ?
ಹೌದೌದು, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಆಶ್ರಯ ಮಾಡಿಕೊಡ್ತಾ ಇದ್ದು. ನಮಗೆ ಈ ಸತಿ ನೀವು ಒಂದು ಇಪ್ಪತ್ತೆಂಟು ಮೂವತ್ತು ಈಗ ಖಾಲಿ ಆಗ್ತಾ ಇದ್ದಾವೆ. ನಂತರ ನವಂಬರ್ ಡಿಸೆಂಬರ್ಗೆ ಕೆಲವು ಖಾಲಿ ಆಗ್ತಾ ಇದ್ದಾವೆ. ನಾವು ಬೇರೆ ಒಂದು ಬಿಲ್ಡಿಂಗ್ ಸಹ ಇದೆ, ಅದನ್ನು ಸಹ ಖಾಲಿ ಮಾಡಿಕೊಡ್ತಾ ಮಾಡಿಸಿ ಮುಂದೆ ಮಾಡಿಕೊಡ್ತೀವಿ ಸರ್. ಆದಷ್ಟು ಪ್ರಯತ್ನ ಮಾಡ್ತೀವಿ.
ಇವತ್ತು ಸಂದರ್ಶನ
ಅಧ್ಯಕ್ಷ, ಮೂವತ್ತೊಂದು ಮೂವತ್ತೊಂದು ಜಿಲ್ಲೆಗಳಿದ್ದಾವೆ. ಯಾವ ರೀತಿ ಮಾನದಂಡ ಇದನ್ನ ಅಳ ಅಳವಡಿಸ್ಕೊಳ್ತೀರಿ?
ನಾವು ಮಾನದಂಡ ಅಂತ ಹೇಳಿದರೆ ಫಸ್ಟ್ ಬಡತನ ನೋಡ್ತೀವಿ, ಮತ್ತು ಯಾವ ಕೋರ್ಸ್ ಓದ್ತಾ ಇದ್ದಾರೆ ಅಂತ ನೋಡ್ತೀವಿ, ಆ ಸ್ಥಿತಿಗತಿಗಳು ನೋಡಿ ನಾವು ಮಾನದಂಡ ಉಪಯೋಗಿಸ್ತೀವಿ ಸರ್.
ಇದರಲ್ಲಿ ಎಲ್ಲ ಕಡೆ ರೆಕಮೆಂಡ್ ಇದೆ. ಈ ನಿಟ್ಟಲ್ಲಿ ತಮ್ಮ ರಿಯಾಕ್ಷನ್?
ಅಲ್ಲ, ರೆಕಮೆಂಡೇಷನ್ ಎಲ್ಲ ಕೋರ್ಸಿಗೂ ಇದೆ, ರೆಕಮೆಂಡೇಷನ್ ಇಲ್ಲ ಅಂತ ನಾವು ಹೇಳೋಕ್ಕೋಗಲ್ಲ.
ಬಡವರು.
ಅದ್ರ ಜೊತೆಗೆ ರೆಕಮೆಂಡೇಷನ್ ಜೊತೆಗೆ ನಾವು ನಮ್ದು ಏನು ಯಾರ್ಡ್ ಸ್ಟಿಕ್ ಏನಂತ ಇದೆಯಲ್ಲ ಅದನ್ನು ನಾವು ಉಪಯೋಗಿಸ್ತಾ ಇದ್ದೀವಿ ಸರ್.
ಸರ್, ಇಲ್ಲಿ ಬೆಂಗಳೂರಿಗೆ ಹತ್ತಿರದಾದಂಥ ಜಿಲ್ಲೆಗಳಿಗೆ ಪ್ರಾತಿನಿಧ್ಯ ಕೊಡ್ತಾರೆ, ದೂರಕ್ಕೆ ಕೊಡಲ್ಲ ಅನ್ನೋದೊಂದು ಕೇಳಿ ಬರ್ತಾ ಇದೆ ಸರ್. ಈ ತುಮಕೂರು ಭಾಗ ಈ ಕಡೆನೇ ಜಾಸ್ತಿ.
ಅದು ಆ ರೀತಿ ತಪ್ಪು ತಪ್ಪು ಅದು ತಪ್ಪು ಭಾವನೆ ಸರ್.